ಸಿನಿಮಾ ಕೆಲಸಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರುವ ರಿಷಬ್ ಶೆಟ್ಟಿ ಅವರು ಇತ್ತೀಚೆಗೆ ಮಂಗಳೂರಿನ ಬಾರೆಬೈಲ್ ವಾರಾಹಿ ಪಂಜುರ್ಲಿ ದೈವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ದೈವಸ್ಥಾನದ ಕಮಿಟಿ ಆಹ್ವಾನದ ವಿಚಾರವಾಗಿ ರಿಷಬ್ ಬಂದಿದ್ದು, ನಂತರ ಪ್ರಸಾದ ಸ್ವೀಕರಿಸಿ ದೈವದ ಕೃಪೆಗೆ ಪಾತ್ರರಾಗಿದ್ದಾರೆ.
ಭೂಮಿಗಾಲ ಭೂಮಿಯುಳ್ಳ ಮಣಮಂಚ ಮಣಮಂಚ ಉಳ್ಳ ಗೋಪಾಯ ಕಟ್ಟೋಡು ಪರಿಪೂರ್ಣ ಭಕ್ತಾದಿ ಆವೇಶ ಬಂದಿದೆ ಪರಿಣಾಮ ಸ್ವೀಕಾರ ಬಂತಲ್ಲ ಪರಿಪೂರ್ಣ ಭಕ್ತಾದಿ ಆವೇಶ ಬಂತಲ್ಲ.
ರಿಷಬ್ ಶೆಟ್ಟಿ ಅವರಿಗೆ ಪಂಜುರ್ಲಿ ದೈವ ಅಂದರೆ ಬಹಳ ಇಷ್ಟ. ಕಾಂತಾರ ಸಿನಿಮಾದಲ್ಲಿ ನೋಡಿರ್ಬೋದು ನೀವು, ಪಂಜುರ್ಲಿ ದೈವವನ್ನು ಬಹಳ ವಿಜೃಂಭಣೆಯಿಂದ ವರ್ಣಿಸಿದ್ದಾರೆ. ಹಾಗಾಗಿ ಅನೇಕ ಕ್ಷೇತ್ರಗಳಿಗೆ ಭೇಟಿ ನೀಡಿ ದೈವ ದೇವರ ಆಶೀರ್ವಾದ ಪಡ್ಕೊಂಡು ಹೊಸ ಸಿನಿಮಾಗೆ ಹೆಜ್ಜೆ ಇಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು. ಈಗಾಗಲೇ ಕಾಂತಾರ ಪ್ರಿಕ್ವೆಲ್ಗೆ ಕೂಡ ಪಂಜುರ್ಲಿ ದೈವದ ಅಪ್ಪಣೆ ಪಡೆದಿದ್ದು ಗೊತ್ತೇ ಇದೆ. ಜೊತೆಗೆ ಕಾಂತಾರ ಪ್ರಿಕ್ವೆಲ್ ಪಂಜುರ್ಲಿ ದೈವದ ಕಥೆ ಆಗಿರುವುದರಿಂದ ಪ್ರತಿ ಹೆಜ್ಜೆ ಕೂಡ ತುಂಬಾನೇ ಸೂಕ್ಷ್ಮವಾಗಿಡ್ತಿದ್ದಾರೆ ರಿಷಬ್ ಶೆಟ್ಟಿ ಅವರು. ಮತ್ತೊಂದು ಕಡೆ ಜೈ ಹನುಮಾನ್ ಸಿನಿಮಾದಲ್ಲಿ ಕೂಡ ಸಾಕ್ಷಾತ್ ಹನುಮಂತ ದೇವರ ಪಾತ್ರ ಸಿಕ್ಕಿದ್ದು ರಿಷಬ್ ಶೆಟ್ಟಿಗೆ ಡಿವೈನ್ ಸ್ಟಾರ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡೋದಕ್ಕೆ ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಕಾಂತಾರ ಸೀರೀಸ್ ಹಾಗೂ ಜೈ ಹನುಮಾನ್ ಈ ಎರಡು ಸಿನಿಮಾಗಾಗಿ ಅನೇಕ ಪ್ರಾಜೆಕ್ಟ್ಗಳನ್ನು ಕೈಬಿಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು. ಹಾಗಾಗಿ ಕಾಂತಾರ ಅಧ್ಯಾಯದ ಎಕ್ಸ್ಪೆಕ್ಟೇಷನ್ ಅಂತೂ ತುಂಬಾನೇ ಇದೆ. ಒಟ್ನಲ್ಲಿ ರಿಷಬ್ ಶೆಟ್ಟಿ ವಿಭಿನ್ನ ಸಿನಿಮಾಗಳನ್ನು ಆಯ್ಕೆ ಮಾಡ್ತಾ ಜನಮನ ಗೆಲ್ಲುವ ಪ್ರಯತ್ನದಲ್ಲಿ ಸಕ್ಸಸ್ ಕಾಣ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಟಾಪ್ ಸ್ಟಾರ್ ಲಿಸ್ಟ್ಗೆ ರಿಷಬ್ ಅವರು ಸೇರ್ಪಡೆಯಾಗುವುದಂತೂ ಸತ್ಯ.